ಸರ್ ನನ್ನ ಸುವರ್ಣಸೌಧದಲ್ಲಿ ಕಲಾಪದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ವಾಸ್ ಶಬ್ದಗಳಿಂದ ಅಂತ ಅಂತೇಳ್ಬಿಟ್ಟು ಒಂದು ಹೊರಗಡೆ ಬಂದು ಜ ಅವರು ಜೈಲ್ಗೂ ಹೋಗಿದ್ದಾರೆ ಅಂತ ಹೇಳೋದು ಮತ್ತು ಬೇಲ್ ಮೇಲೆ ಹೊರಗಡೆ ಬಂದಿರ್ತಾರೆ ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್ ನೋಡಿ ಈಗ ರಾಜ್ಯದ ಶಕ್ತಿ ಕೇಂದ್ರ ಪ್ರತಿಯೊಬ್ಬರ ಮತದಾರರ ಬಂಧಿಸದ ಗೆದ್ದು ಮತದ ರೂಪದಲ್ಲಿ ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗಿ ಜನಗಳ ಕಷ್ಟ ಸುಖಗಳನ್ನು ಅವರ ಸಮಸ್ಯೆಗಳ ಭಾಗವಾಗಿ ಚರ್ಚೆ ಆಗಬೇಕು ವರ್ಷ ಪೂರ್ತಿ ದೇಶದ ವಿಶೇಷವಾಗಿ ರಾಜ್ಯದ ಅಭಿವೃದ್ಧಿ ವಿಚಾರವಾಗಿ ಚರ್ಚೆ ಆಗೋಂಥ ಒಂದು ಸುಸಂದರ್ಭ ಈಗ ಬೆಳಗಾವಿ ಸುವರ್ಣ ಸೌಧದಲ್ಲಿ ಅಧಿವೇಶನ ನಡೀತಾ ಇರೋಂಥದ್ದು ಇಂಥ ಒಂದು ವಾತಾವರಣದಲ್ಲಿ ಸಿ ಟಿ ರವಿಯವರು ನೆನ್ನೆ ಸೌಧದಲ್ಲಿ ಮಾತನಾಡಿರುವಂಥ ಮಾತು ಏನು ಮಹಿಳೆಯರ ಬಗ್ಗೆ ಒಂದು ಅವಾಚ್ಯ ಪದನ ಬಳಸಿ ಒಂದು ರೀತಿ ಎಲ್ಲೋ ಒಂದು ಕಡೆ ಮಹಿಳೆಯರ ಬಗ್ಗೆ ಅವ್ರಿಗಿರೋಂಥ ಒಂದು ಒಂದು ಕೀಳುಮಟ್ಟದ ಮನೋಭಾವ ಒಂದು ಧೋರಣೆ ಮಹಿಳೆಯರನ್ನ ಕಂಡ್ರೆ ಅವರು ವಾಸ್ತವಿಕವಾಗಿ ಎಷ್ಟು ಗೌರವ ಕೊಡ್ತಾರೆ ಅಂತೇಳಿ ನೆನ್ನೆ ಅವರು ಮಾಡಿದ ಮಾತಿನ ಒಂದು ಏನು ಮಾತಿತ್ತು ಆ ಮಾತಿನ ಮುಖೇನ ಅವರ ಮನಸ್ಥಿತಿ ಎಲ್ಲನೂ ಸಹ ಬಹಿರಂಗ ಆಗಿರೋಂಥದ್ದು ಇಂಥ ಮನಸ್ಥಿತಿ ಇರೋಂಥ ಅವರು ಅಲ್ಲಿ ಜನಪ್ರತಿನಿಧಿಯಾಗಿ ನಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಂಥದಕ್ಕೆ ಅರ್ಹರಲ್ಲ ಅಲ್ಲ ಅರ್ಹರಲ್ಲ ಅವರು ಅವರಿಗೆ ಆ ಪದವಿನೂ ಸಹ ಘನತೆ ತರುವಂಥದ್ದಲ್ಲ ಆ ಪದವಿಗೆ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ರಾಜ್ಯದ ಮಹಿಳಾ ಏನು ನಮ್ಮ ಸಮಾಜ ಏನಿದೆ ಎಲ್ಲ ಸ್ತ್ರೀಯರಿಗೂ ಸಹ ಅವರು ಅಪಮಾನ ಬೇಸಿದ್ದಂಗೆ ಒಬ್ಬ ಮಾಜಿ ಸಚಿವರಾಗಿದ್ದಂಥವರು ಸಾಕಷ್ಟು ಬಾರಿ ಶಾಸಕರಾಗಿ ಕೆಲಸ ಮಾಡಿದಂಥ ಅನುಭವ ಇರೋಂಥವ್ರು ನಿಂತರೆ ಗಂಟೆಗಟ್ಟಲೆ ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಮುಂಕಾನುಪುಂಖವಾಗಿ ಒಂದು ವಿಚಾರಗೋಷ್ಠಿಗಳಲ್ಲಿ ಭಾಗವಹಿಸುವಂಥದ್ದು ದೇಶದ ಸಮಸ್ಯೆಗಳ ಬಗ್ಗೆ ಸಮಾಜದ ಬಗ್ಗೆ ಧ್ವನಿಯಾಗಿ ಮಾತನಾಡೋಂಥದ್ದು ಸಾಕಷ್ಟು ನಾವು ಅವರ ಒಂದು ನೋಡಿರ್ತೀವಿ ಅಂಥವರ ಬಾಯಲ್ಲಿ ಈ ರೀತಿಯಾದಂಥ ಮಾತು ಕೇಳಿ ಬಂದಿರೋಂಥದ್ದು ದಿಗ್ಭ್ರಮೆ ಆಗಿದೆ ಮತ್ತು ಇದು ಖಂಡನೀಯ ಭಾಳಷ್ಟು ಶೋಚನೀಯ ಅವರನ್ನು ಆ ಒಂದು ವಿಚಾರವಾಗಿ ಸಿ ಟಿ ರವಿರನ್ನ ಬಳನ ಖಂಡಿಸಂಥದ್ದು ಆಗ್ತದೆ ವಿರೋಧಿಸ್ತಾ ಇದ್ದೀವಿ ಅವ್ರನ್ನ ಕೂಡಲೇ ಆ ಸ್ಥಾನದಿಂದ ಸಭಾಪತಿಗಳು ರದ್ದು ಮಾಡಬೇಕು ಈ ಒಂದು ಪದ ಬಳಕೆ ಅಕ್ಷಮ್ಯ ಅಪರಾಧ ಅದಕ್ಕೆ ಸಂವಿಧಾನದಲ್ಲಿ ಏನು ಶಿಕ್ಷೆ ಇದೆ ಅವ್ರಿಗೆ ಆ ಶಿಕ್ಷೆ ಕೊಡೋದ್ರ ಮೂಲಕ ಅವರ ಪದವಿನೂ ಸಹ ಅವರು ಕೂಡಲೇ ಅವ್ರಿಗೇನಾದರೂ ಒಂದಷ್ಟು ಮಹಿಳೆಯರ ಬಗ್ಗೆ ಗೌರವ ಇದ್ದರೆ ಕೂಡಲೇ ಕ್ಷಮಾಪಣೆ ಕೇಳೋಂಥದ್ದಾಗಬೇಕು ಮತ್ತು ರಾಜೀನಾಮೆ ಕೊಡೋಂಥದ್ದು ಆಗಬೇಕು ಅಂತೇಳಿ ನಮ್ಮ ಒಂದು ಒಕ್ಕಲ ಅಭಿಪ್ರಾಯ